ಕರ್ನಾಟಕ ರಾಜ್ಯ ಇಪ್ಪತ್ತೇಳು ಜ ಇಪ್ಪತ್ತೇಳು ಸಾವಿರ ಜನ ಹೋಮ್ ಗಾರ್ಡ್ಸ್ ಪರವಾಗಿ ಹಾಗೂ ನಾನ್ನೂರ ಇಪ್ಪತ್ತಾರು ಜನ ಯೂನಿಟ್ ಆಫೀಸರ್ಸ್ ಪರವಾಗಿ ಇವತ್ತೇನು ನಮ್ಮ ಬೆಂಗಳೂರು ನಗರದ ಗಾಂಧಿ ಭವನದಲ್ಲಿ ಸಂವಿಧಾನ ಮತ್ತು ಕಾನೂನು ಅರಿವು ಮೂಡಿಸುವ ಕಾರ್ಯಕ್ರಮದ ಜೊತೆಗೆ ನಾನ್ನೂರ ಇಪ್ಪತ್ತಾರು ಜನ ಯೂನಿಟ್ ಆಫೀಸರ್ಗೆ ಏನು ಸರ್ಕಾರದಲ್ಲಿ ಅನ್ಯಾಯ ಆಗಿತ್ತು, ಅದನ್ನು ನಾವು ಚರ್ಚೆ ಮಾಡೋಕ್ಕೋಸ್ಕರ ಈ ದಿನ ಸೇರಿದ್ವಿ. ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ವಿ. ಕಳೆದ ಐವತ್ತು ವರ್ಷಗಳಿಂದ ಯೂನಿಟ್ ಆಫೀಸರ್ಸ್ ಒಂದೊಂದು ಪದ್ಧತಿ ಪ್ರಕಾರ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಯಾರು ಹೋಮ್ ಗಾರ್ಡ್ಸು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ ಅಂಥವರಿಗೆ ತರಬೇತಿ ಕೊಟ್ಟು ಯೂನಿಟ್ ಆಫೀಸರ್ ಮಾಡೋದು. ಆ ನಾನ್ನೂರ ಇಪ್ಪತ್ತಾರು ಜನ ಯೂನಿಟ್ ಆಫೀಸರ್ಸು ನೀವು ಒಂದು ವೇಳೆ ಮಧ್ಯಪ್ರದೇಶ, ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಡ್ಯೂಟಿಗೆ ಮೆನ್ ಕರ್ಕೋಬೇಕಂದಾಗ ಅವ್ರು ಬೈಕ್ ತಗೊಂಡು ಯಾವ್ಯಾವ ಊರಲ್ಲಿರ್ತಾರೆ ಹೋಮ್ ಗಾರ್ಡ್ಸು ಅಲ್ಲಿ ಹೋಗಿ ಅವ್ರು ಹುಡ್ಕೊಂಬಂದು ಅವರೆಲ್ಲ ಸಂಘಟನೆ ಮಾಡಿಕೊಂಡು ನಿಮಗೆ ಮೆನ್ ಒದಗಿಸಿದ್ದಾರೆ. ಅಷ್ಟೇ ಅಲ್ಲ, ರಂಜಾನ್, ದಸರಾ, ಗಣೇಶ್ ಯಾವುದೇ ಬಂದೋಬಸ್ತ್ಗೆ ಸರ್ಕಾರಕ್ಕೆ ಮೆನ್ ಬೇಕಪ್ಪ ಅಂದರೆ ಈ ಯೂನಿಟ್ ಆಫೀಸರ್ಸು ಕೆಲಸ ಮಾಡಿಲ್ಲ. ಈ ರೀತಿ ನಾನ್ನೂರ ಇಪ್ಪತ್ತಾರು ಜನ ಯೂನಿಟ್ ಆಫೀಸರ್ ರಾಜ್ಯದಲ್ಲಿ ಕೆಲಸ ಮಾಡಿದಾಗ ಏಕಾಏಕಿಯಾಗಿ ಅವ್ರ ಗಮನಕ್ಕೆ ಬಂದಂಗೆ ಏಕ್ದಮ್ ಅವ್ರನ್ನ ಡಿಪ್ರಮೋಷನ್ ಮಾಡೋದು ಯಾವ ನ್ಯಾಯ ಇದು? ಯಾವ ಕಾರಣಕ್ಕಾಗಿ ಹಿಂಗೆ ಮಾಡ್ತಿದ್ದೀರಿ? ಯಾರಾದರೂ ತಪ್ಪು ಮಾಡಿದಾರಾ? ತಪ್ಪು ಮಾಡಿದವರಿಗೆ ಶಿಕ್ಷೆ ಇರಲಿ. ಜುರಿಸ್ಪ್ರುಡೆನ್ಸಿ ನ್ಯಾಯಶಾಸ್ತ್ರ ಏನು ಹೇಳುತ್ತೆ? ನೂರು ಜನ ನಿರಪರಾ ನೂರು ಜನ ಅಪರಾಧಿಗಳಿಗೆ ಶಿಕ್ಷೆ ತಪ್ಪಿದರೂ ಪರವಾಗಿಲ್ಲ, ಯಾವುದೇ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂತ. ಈ ನಾನ್ನೂರ ಇಪ್ಪತ್ತಾರು ಜನ ಏನು ಪಾಪ ಮಾಡಿದ್ರು? ಯಾಕೆ ರೀತಿ ಸರ್ಕಾರ ಹಿಂಗೆ ಶಿಕ್ಷೆ ಕೊಡ್ತಾ ಇದೆ? ಅಧಿಕಾರಿಗಳು ಯಾಕೆ ಶಿಕ್ಷೆ ಕೊಡ್ತಾ ಇದ್ದೀರಿ? ತಪ್ಪು ಮಾಡಿದವ್ರು ಶಿಕ್ಷೆ ಮಾಡಿದ್ರೆ ಶಿಕ್ಷೆ ಕೊಟ್ಟು ತಿದ್ಕೊಳ್ಳೋಕೆ ಅವಕಾಶ ಇರುತ್ತೆ. ತಪ್ಪೇ ಮಾಡಿಲ್ಲ ಅಂದರೆ ಶಿಕ್ಷೆ ಕೊಟ್ಟರೆ ಅದು ತಪ್ಪಾಗುತ್ತೆ. ಆದ್ದರಿಂದ ಸರ್ಕಾರದಿಂದ ಖಂಡನೆ ನಾವು ಖಂಡಿಸ್ತಾ ಇದ್ದೀವಿ. ನಾನ್ನೂರ ಇಪ್ಪತ್ತಾರು ಜನ ಯೂನಿಟ್ ಆಫೀಸರ್ ಯಥಾವತ್ತಾಗಿ ಅವ್ರ ಕರ್ತವ್ಯದಲ್ಲಿ ಮುಂದುವರಿಸಬೇಕನ್ನೋದು ನಮ್ಮ ಒತ್ತಾಯ, ಮೊದಲನೇ ಒತ್ತಾಯ. ಹಾಗೆ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೇಳು ಸಾವಿರ ಜನ ಹೋಮ್ ಗಾರ್ಡ್ಸು ರಾಜ್ಯ ಸರ್ಕಾರಕ್ಕೆ ರಕ್ಷಣೆಯಾಗಿ ತಾವು ಏನು ಕೆಲಸ ಎಲ್ಲ ಮಾಡ್ತಾ ಇದ್ದೀವಿ. ಚುನಾವಣೆಯಲ್ಲಿ ನಮ್ಮದೇ ಕೆಲಸ, ಬಂದೋಬಸ್ತ ಸಮಯದಲ್ಲಿ ನಮ್ಮದೇ ಕೆಲಸ, ದಸರಾ ಉತ್ಸವದಲ್ಲಿ ನಮ್ಮದೇ ಕೆಲಸ, ಗಣೇಶ ಉತ್ಸವದಲ್ಲಿ ನಮ್ಮದೇ ಕೆಲಸ, ರಂಜಾನ್ ಉತ್ಸವದಲ್ಲಿ ನಮ್ಮದೇ ಕೆಲಸ. ನಮ್ಮ ಹೋಮ್ ಗಾರ್ಡ್ಸ್, ನಮ್ಮ ಯೂನಿಟ್, ನಮ್ಮ ಗೃಹರಕ್ಷಕರು ಯಾವ ಮಟ್ಟಕ್ಕೆ ರೆಡಿ ಇದ್ದಾರಪ್ಪ ಅಂದ್ರೆ, ನಾಳೆ ಬೆಳಗ್ಗೆ ನೀವು ಪಾಕಿಸ್ತಾನ ಭಾರತ ವಾರ ಅಂದ್ರೆ ನಾವು ಸೈನಿಕರ ತರ ಬರಕ್ಕೆ ಯುದ್ಧ ಮಾಡಕ್ಕೆ ರೆಡಿ ಇದ್ದೀವಿ. ನೀವೊಂದ್ ವೇಳೆ ಚೀನಾ ಮತ್ತು ಭಾರತ ಯುದ್ಧ ಅಂದ್ರೆ ನಾವು ಈಗಿದ್ದೀಗ ನಾವು ಅಲ್ಲಿ ನಿಮ್ಮ ಪರವಾಗಿ, ಸೈನಿಕರ ಪರವಾಗಿ ನಾವು ನಿಂತ್ಕೊಳ್ಳೋಕೆ ರೆಡಿ ಇರ್ತೀವಿ ಅಂತ ಹೋಮ್ ಗಾರ್ಡ್ಸು ಇಪ್ಪತ್ತೇಳು ಸಾವಿರ ಜನಕ್ಕೆ ಕೇವಲ ನಾವೇನು ಪರ್ಮನೆಂಟ್ ಕೇಳ್ತಾ ಇದೀವ? ಇಲ್ಲ, ಮುನ್ನೂರ ಅರವತ್ತೈದನೇ ಕರ್ತವ್ಯ ಅಂದ್ರೆ ವರ್ಷವಿಡೀ ಕರ್ತವ್ಯ ಕೇಳ್ತಾ ಇದ್ದೀವಿ. ವರ್ಷವಿಡೀ ಕರ್ತವ್ಯ ಕೇವಲ ಕರ್ನಾಟಕದಲ್ಲಿ ಆಗಿಲ್ಲ, ಕರ್ನಾಟಕದಲ್ಲಿ ಮಾತ್ರ ಆಗಿಲ್ಲ, ಪಕ್ಕದ ಆಂಧ್ರದಲ್ಲಿ, ತೆಲಂಗಾಣದಲ್ಲಿ, ಗೋವಾ ರಾಜ್ಯಗಳಲ್ಲಿ ವರ್ಷವಿಡೀ ಕರ್ತವ್ಯ ಸಿಕ್ಕಿದೆ. ನಮಗೂ ಕೂಡ ಅದೇ ರೀತಿ ಕರ್ತವ್ಯ ಬೇಕು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ರೆ ಕರ್ನಾಟಕ ರಾಜ್ಯ ಸರ್ಕಾರ ಮೀನಾಮೇಷ ನಡೆಸ್ತಾ ಇದೆ. ಕರ್ನಾಟಕ ರಾಜ್ಯ ಸರ್ಕಾರ ಮೊನ್ನೆ ಮನವಿ ಕೊಟ್ಟಾಗ ನಾವು ವರ್ಷವಿಡೀ ಕರ್ತವ್ಯ ಕೊಡಬೇಕು, ವೇತನ ತಾರತಮ್ಯ ತಪ್ಪಿಸ್ಬೇಕು, ಒಬ್ರಿಗೆ ಐನೂರು, ಒಬ್ರಿಗೆ ಆರ್ನೂರು, ಎಂಟ್ನೂರು ಬೇಡ, ಎಲ್ಲರಿಗೂ ಸಮಾನ ವೇತನ ಕೊಡಿ ಅಂತ ಕೇಳಿದ್ವಿ. ಮತ್ತೆ ಯಾರು ನಿವೃತ್ತಿ ಆಗ್ತಾರೆ ಅವ್ರಿಗೆ ಹತ್ತು ಲಕ್ಷ ಇಟ್ಕೊಂಡು ಕೇಳಿದ್ವಿ. ಯಾರು ನಮ್ಮ ಗೃಹರಕ್ಷಕರು ಸಾವನ್ನಪ್ತಾರೆ ಅವ್ರಿಗೆ ಹತ್ತು ಲಕ್ಷ ಪರಿಹಾರ ಕೊಡಿ ಅಂತ ಕೇಳಿದ್ವಿ. ಕೇವಲ ಹತ್ತು ಲಕ್ಷ ಪರಿಹಾರ ಮಾತ್ರ ಕೊಟ್ರಿ, ಹತ್ತು ಲಕ್ಷ ಇಟ್ಕೊಂಡು ಕಡೆ ಕೊಟ್ಟಿಲ್ಲ ನಮ್ಗಿನ್ನ. ಮುನ್ನೂರ ಅರವತ್ತರ ಕರ್ತವ್ಯ ಘೋಷಣೆ ಮಾಡಿಲ್ಲ, ಸಮಾನ ವೇತನ ಕೊಟ್ಟಿಲ್ಲ. ಅದಕ್ಕೆ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮುಂದಿನ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಇಪ್ಪತ್ತೇಳು ಸಾವಿರ ಜನ ನಮ್ಮ ಗೃಹರಕ್ಷಕರ ಪೋಷಕರು ವಿಧಾನಸೌಧ ಮುತ್ತಿಗೆ ಆಗ್ತವೆ. ನಿಮಗೆ ಇನ್ನೊಂದು ತಿಂಗಳು ಗಡುವು ಕೊಡ್ತಾ ಇದ್ದೀವಿ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ. ಒಂದೇ ಒಂದು ತಿಂಗಳಲ್ಲಿ ನಮ್ಮ ಗೃಹರಕ್ಷಕರ ಕುಟುಂಬಗಳಿಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ, ಅವ್ರಿಗೆ ವರ್ಷವಿಡೀ ಕರ್ತವ್ಯ ಸಿಕ್ಕಿಲ್ಲ ಅಂದ್ರೆ, ಅವ್ರಿಗೆ ಸಮಾನ ವೇತನ ಸಿಕ್ಕಿಲ್ಲ ಅಂದ್ರೆ, ಏನು ಪೋಷಕರು ಇಪ್ಪತ್ತೇಳು ಸಾವಿರ ಜನ ಗೃಹರಕ್ಷಕರ ಪೋಷಕರು ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ. ಮುತ್ತಿಗೆ ಹಾಕಿ ನಮ್ಮ ಆಕ್ರೋಶನ ಅವತ್ತು ನಾಳೆ ಸರ್ಕಾರ ನೋಡ್ಬೇಕಾಗುತ್ತೆ. ನಾವು ಕೇಳ್ತಾ ಇರೋದು ಅದು ಏನು? ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರೆ, ನಿಮ್ಮ ಬಗ್ಗೆ ಅಪಾರವಾದ ನಮ್ಗೆ ಗೌರವ ಇದೆ. ನೀವು ಸಾಮಾಜಿಕ ನ್ಯಾಯ ಮುಖ್ಯಮಂತ್ರಿ ಅಂದ್ಕೊಂಡಿದ್ದೀವಿ. ನೀವು ನಮಗೆ ನ್ಯಾಯ ಕೊಡ್ತೀರಾ ಅನ್ನೋ ನಂಬಿಕೆ ಇವತ್ತು ನಮಗಿದೆ.
ಎಲ್ಲ ಹಿರಿಯರನ್ನು ತಂದೆ ತಾಯಿ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳ್ತಿರಲ್ಲ, ನಮಗೆ ಸಿಗ್ತಾರೆ ಬರ್ ತೊಂಬತ್ತೈದು ದಿನ ಡ್ಯೂಟಿ. ಆ ತೊಂಬತ್ತು ದಿನ ಡ್ಯೂಟಿ ವರ್ಷವಿಡೀ ಇರಲ್ಲ. ನೀವು ಯಾವಾಗ ಬೇಕಾಗ ಕೊಟ್ಬಿಡ್ತೀರಿ. ನೀವು ಕಂಡ ಕಳ್ತೇವೆ ಕೆಲಸ ಮಾಡಬೇಕು. ಕಂಟಿನ್ಯೂಸ್ ಮೂರು ತಿಂಗಳು ಮಾಡಿ ವರ್ಷ ಬೇರೆ ಕೆಲಸ ಮಾಡಿದ್ರೆ ಮಾಡ್ಕೋಬೋದು. ಹಂಗಲ್ವಲ್ಲ, ಯಾವಾಗ ರಂಜಾನ್ ಬರುತ್ತೆ, ಯಾವಾಗ ದಸರಾ ಬರುತ್ತೆ, ಯಾವಾಗ ಸರ್ಕಾರ ಕಾರ್ಯಕ್ರಮ ಬರುತ್ತೆ, ಆ ಟೈಮಲ್ಲಿ ನಮಗೆ ಡ್ಯೂಟಿ ಕೊಡ್ತೀರಿ. ಆವಾಗ ನಾವು ಬೇರೆ ಕೆಲಸಕ್ಕೆ ಹೋಗಂಗಿಲ್ಲ, ಈ ಕೆಲಸ ಬಿಡಂಗಿಲ್ಲ ಅಂತ ಇದು ಇನ್ನೇ ಕೆಲಸ ಸುಮಾರು ನಲವತ್ತೈವತ್ತು ವರ್ಷಗಳಿಂದ ನಮ್ಮ ಹೋಮ್ ಗಾರ್ಡ್ಸ್ ಮಾಡ್ಕೊಂಡ್ ಬಂದಿದ್ದಾರೆ. ಈ ಕೆಲಸ ಬಿಟ್ಟು ಹೋಗಲ್ಲ, ಅವ್ರು ಮಾಡ್ತಾರೆ. ನೀವೇನು ಮಾಡಬೇಕು ಅವ್ರಿಗೆ ಕಂಟಿನ್ಯೂಸ್ ಡ್ಯೂಟಿ. ಹೆಂಗೆ ಬೆಂಗಳೂರು ನಗರದಲ್ಲಿ ಕಂಟಿನ್ಯೂಸ್ ಡ್ಯೂಟಿ ಕೊಟ್ಟಿದ್ದೀರಿ ಹೋಮ್ ಗಾರ್ಡ್ಸ್ಗೆ, ಅದೇ ರೀತಿ ರಾಜ್ಯದ ಎಲ್ಲ ಜಿಲ್ಲೆಗಳು ಅದನ್ನು ಮಾಡ್ಬೋದು. ಯಾಕೆ ಮಾಡ್ಬೋದು ಅಂತ ಹೇಳ್ತಿದ್ರಪ್ಪ ಅಂದರೆ, ಯೂನಿವರ್ಸಿಟಿಗಳಲ್ಲಿ, ರಾಜ್ಯದ ಎಲ್ಲ ಯೂನಿವರ್ಸಿಟಿಗಳಲ್ಲಿ ನೀವೇನು ಮಾಡ್ತಿದ್ದೀರಿ? ಪ್ರೈವೇಟ್ ಏಜೆನ್ಸಿ ಸೆಕ್ಯೂರಿಟಿ ಕೊಟ್ಟಿದ್ದೀರಿ. ಪ್ರೈವೇಟ್ ಏಜೆನ್ಸಿ ಅಂದರೆ ಸರ್ಕಾರ ದುಡ್ಡು, ಸರ್ಕಾರ ದುಡ್ಡು ಏಜೆನ್ಸಿಗೆ ಏಜೆನ್ಸಿಗೆ ಹೋದರೆ ಆ ಒಬ್ಬ ಗಾರ್ಡ್ಗೆ ಎಷ್ಟು ಕೊಡ್ತಾರೆ, ಮತ್ತು ಇವರು ನಿಮ್ಗೆ ಸರ್ಕಾರ ಕಮಿಷನ್ ಎಷ್ಟು ಕೊಡಬೇಕು? ಕಮಿಷನ್ ದುಡ್ಡುಗೋಸ್ಕರ ಏಜೆನ್ಸಿ ಕೊಟ್ಟು ಸರ್ಕಾರ ದುಡ್ಡನ್ನ ಹಾಳು ಮಾಡೋ ಬದಲು ನೇರವಾಗಿ ಆಲ್ರೆಡಿ ಡ್ಯೂಟಿಯಲ್ಲಿ ಇದೀವಲ್ಲ ನಾವು ಗೃಹರಕ್ಷಕರು, ನಮಗೆ ಕೊಡಿ. ಯೂನಿವರ್ಸಿಟಿಗಳಲ್ಲಿ ಎಲ್ಲ ಸರ್ಕಾರಿ ಆಸ್ಪತ್ರೆಗಳು ಮೂವತ್ತೊಂದು ಜಿಲ್ಲೆ ನೂರ ಎಪ್ಪತ್ತಾರು ತಾಲೂಕಲ್ಲಿ ನಮ್ಗೆ ಅವಕಾಶ ಮಾಡಿಕೊಡಿ, ನಾವು ಡ್ಯೂಟಿ ಮಾಡಕ್ಕೆ ರೆಡಿ ಇದ್ದೀವಿ. ಏನು ಇವತ್ತು ಗಸ್ತಿರ್ಕಕ್ಕ ಒಬ್ಬ ಪೊಲೀಸ್ ಹೋಗ್ತಾರೆ ಗ್ರಾಮಗ್ರಸ್ತ ಅಂತೇಳಿ, ಆ ಗ್ರಾಮಗ್ರಸ್ತ ಪೊಲೀಸ್ ಬೈಕ್ ಜೊತೆ ಲೆಫ್ಟ್ ಕೂತ್ಕೊಂಡು ನಾವು ಡ್ಯೂಟಿ ಮಾಡಕ್ಕೆ ನಮ್ಮನ್ನು ಕಳಿಸ್ಕೊಡಿ. ಈ ರಾಜ್ಯದ ಅನೇಕ ಸ್ಮಾರಕಗಳನ್ನ, ಐತಿಹಾಸಿಕ ಸ್ಥಳಗಳನ್ನ ಕಾವಲು ಕಾಣಕ್ಕೆ ಒಂದು ಪೊಲೀಸ್ ನೇಮಕಾತಿ ಮಾಡಿದ್ದಾರೆ. ನಮ್ಮನ್ನ ಹಾಕೊಂಡು ನಾವು ಡ್ಯೂಟಿ ಮಾಡ್ತೀವಿ. ಇಷ್ಟೆಲ್ಲ ರಕ್ಷಣೆಗೆ ಅವಕಾಶ ಇದ್ರು ನಮಗೆ ಡ್ಯೂಟಿ ಮಾಡೋಕ್ಕೆ, ಡ್ಯೂಟಿ ಕೊಡೋಕ್ಕೆ ಸರ್ಕಾರಕ್ಕೆ ಅವಕಾಶ ಇದ್ರು ಕೂಡ ಆಂಧ್ರ ತೆಲಂಗಾಣದಲ್ಲಿ ಕೊಟ್ಟ ಹಂಗೆ ಇಲ್ಲಿ ಕೊಡ್ದಂಗೆ ನೀವು ಮೀನಾಮೇಷ ಹೇಳ್ತಾ ಇರೋದು ಸರ್ಕಾರ ನಾವು ಖಂಡಿಸ್ತಾ ಇದ್ದೀವಿ. ಆದ್ರಿಂದ ಇನ್ನೊಂದು ತಿಂಗಳು ಟೈಮ್ ಕೊಡ್ತೀವಿ. ಇನ್ನೊಂದು ತಿಂಗಳಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಇಪ್ಪತ್ತೇಳು ಸಾವಿರ ಜನ ಗೃಹರಕ್ಷಕರಿಗೆ ವರ್ಷವಿಡೀ ಕರ್ತವ್ಯ ಕೊಟ್ಟಿಲ್ಲ ಅಂದ್ರೆ ಉಗ್ರವಾದ ಹೋರಾಟ ಮಾಡ್ತೀವಿ, ಕ್ರಾಂತಿಕರ ಹೋರಾಟ ಮಾಡ್ತೀವಿ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮಾಡ್ತಾ ಇರೋದು ಗೃಹರಕ್ಷಕರ ತಂದೆ ತಾಯಿಗಳು, ಪಾಲಕರು, ಪೋಷಕರು ಇಪ್ಪತ್ತೇಳು ಸಾವಿರ ಜನ ನಾವು ಸೇರಿ ಬೆಂಗಳೂರಿಗೆ ಬಂದು ವಿಧಾನಸೌಧ ಮುತ್ತಿಗೆ ಮಾಡ್ತೀವಿ, ಮುತ್ತಿಗೆ ಕೊಡ್ತೀವಿ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದೇ ಸಂದರ್ಭದಲ್ಲಿ ನಮ್ಮ ಎಲ್ಲ ಗೃಹರಕ್ಷಕರ ಪೋಷಕರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಗೆ ನಾವು ವಿನಂತಿ ಮಾಡ್ತಾ ಇದ್ದೀವಿ. ನಾಲ್ಕು ಡಿವಿಷನ್ ಮೀಟಿಂಗ್ ಮಾಡ್ತೀವಿ. Mysuru division, Belgaum division, Gulbarga division, Bengaluru division. ಈ ನಾಲ್ಕು ಡಿವಿಷನ್ ಮೀಟಿಂಗನ್ನು ನಾವು ಆದಷ್ಟು ಬೇಗ ಮುಗಿಸ್ಕೊಂಡು ಚಲೋ ಬೆಂಗಳೂರು ಕಾರ್ಯಕ್ರಮಕ್ಕೆ ನಾವು ಸಿದ್ಧರಾಗಬೇಕು. ಚಲೋ ಬೆಂಗಳೂರು ಕಾರ್ಯಕ್ರಮ ಸಿದ್ಧತೆ ಮಾಡಿಕೊಂಡು ನಾವೇನು ನಮಗೆ ಇಪ್ಪತ್ತೇಳು ಸಾವಿರ ಜನ ಹೋಮ್ ಗಾರ್ಡ್ಸ್, ಮುನ್ನೂರ ಇಪ್ಪತ್ತಾರು ಜನ ಯೂನಿಟ್ ಆಫೀಸರ್ಸ್, ನಾಲ್ಕು ಸಾವಿರದ ಐನೂರ ಐದು ಜನ ನಮ್ಮ ಮಹಿಳಾ ಹೋಮ್ ಗಾರ್ಡ್ಸ್ ಏನು ಸಮಸ್ಯೆಗಳಿದೆ, ಪ್ರತಿಯೊಂದು ಸಮಸ್ಯೆಗೂ ಕೂಡ ಸರ್ಕಾರಕ್ಕೆ ಪರಿಹಾರ ಕಂಡುಕೊಳ್ಳಕ್ಕೆ ನಾವು ಹೋರಾಟ ಮಾಡ್ತಾರೆ ಅಂತ ಹೇಳ್ತಾ ಈ ಸಭೆಯಲ್ಲಿ ನಾವು ಸಭೆ ತೀರ್ಮಾನ ತಗೊಂಡಿದ್ದೀವಿ. ಜೈ ಗೃಹರಕ್ಷಕ, ಜೈ ಗೃಹರಕ್ಷಕ, ಜೈ ಗೃಹರಕ್ಷಕ, ಜೈ ಗೃಹರಕ್ಷಕ, ಜೈ ಗೃಹರಕ್ಷಕ. ಗೃಹರಕ್ಷಕರ ಹೋರಾಟಕ್ಕೆ, ಗೃಹರಕ್ಷಕರ ಹೋರಾಟಕ್ಕೆ, ಗೃಹರಕ್ಷಕರ ಹೋರಾಟಕ್ಕೆ, ಗೃಹರಕ್ಷಕರ ಹೋರಾಟಕ್ಕೆ, ಗೃಹರಕ್ಷಕರ ಹೋರಾಟಕ್ಕೆ.